Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ತುಳಸಿಯ ಮದುವೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ದಿನಾಂಕದಂದು ತುಳಸಿಯ ಒಂದು ಮದುವೆಯನ್ನು ಮಾಡಬೇಕು, ಏನು ಎಲ್ಲ ಸಾಮಗ್ರಿಗಳನ್ನು ಸಿದ್ಧತೆಯನ್ನು ಮಾಡಬೇಕು, ಯಾವ ದಿನಾಂಕದಂದು ಮಾಡಬೇಕು, ಶುಭ ದಿನ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ಡೌಟ್ಸ್ ಅನ್ನೋವಂಥದ್ದಿದೆ. ಆ ಡೌಟ್ಸ್ನೆಲ್ಲ ಈ ವಿಡಿಯೋದಲ್ಲಿ ಕ್ಲಿಯರನ್ನು ಮಾಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆಗಿದ್ದರೆ like, share, comment, subscribe. Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ತುಳಸಿ ಮದುವೆ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ಯಾರ ಮನೇಲಿ ನೋಡಿ ತುಂಬ ಜನಕ್ಕೆ ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ, ನಮ್ಮ ಅತ್ತೆ ಮಾಡ್ಕೊಂಡು ಬಂದಿಲ್ಲ, ನಮ್ಮ ಮನೆಯಲ್ಲಿ ಯಾರೂ ಮಾಡ್ಕೊಂಡು ಬಂದಿಲ್ಲ, ನಾವು ಮಾಡಬೇಕಾ ಮಾಡಬಾರ್ದಾ ಅನ್ನುವಂಥ ತುಂಬ ಅಂದರೆ ತುಂಬ ಗೊಂದಲ ಇರುತ್ತೆ. ಖಂಡಿತವಾಗ್ಲೂ ಮನೆಯ ಮುಂದೆ ಯಾರೆಲ್ಲ ತುಳಸಿ ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡ್ತೀರೋ ಅವರೆಲ್ಲರೂ ಈ ಒಂದು ತುಳಸಿಯ ವಿವಾಹವನ್ನು ಮಾಡಿದ್ದೇ ಆದರೆ ಸಾಕ್ಷಾತ್ ವಿಷ್ಣು ಪರಮಾತ್ಮನ ಒಂದು ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ನಿಮ್ಮ ಮನೆಯಲ್ಲಿ ವರ್ಷ ಪೂರ್ತಿ ಮಂಗಳ ಕಾರ್ಯಗಳು ಜರುಗೋವಂಥದ್ದು, ಅವಮಂಗಳ ಅಂತಂದರೆ ಅಪಶಕನಗಳು ನಿಮ್ಮ ಮನೆಯಲ್ಲಿ ಕಡಿಮೆ ಆಗುತ್ತೆ. ಅಂದರೆ ಒಂದು ಕೆಟ್ಟ ಸುದ್ದಿಗಳನ್ನು ಕೇಳುವಂಥದ್ದು, ಕೆಟ್ಟ ಸುದ್ದಿಗಳು ಮನೆಯಲ್ಲಿ ಜರುಗುವಂಥದ್ದು ಇರುತ್ತಲ್ವ, ಅಮಂಗಳ ಅಂಥೇಳಿ ಕರೀತಾರೆ. ಆ ಒಂದು ಅಂಥ ಒಂದು ಸಂದರ್ಭಗಳೆಲ್ಲ ಅವಾಯ್ಡ್ ಅನ್ನುವಂಥದ್ದಾಗುತ್ತೆ. ತುಳಸಿ ನಿಮ್ಮನ್ನ ಯಾವಾಗಲೂ ಅಷ್ಟೇ ಪಾಸಿಟಿವ್ ಆಗಿ ಇಟ್ಕೊಳೋದಕ್ಕೆ ತುಳಸಿ ಅಮ್ಮ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಈ ಒಂದು ತುಳಸಿಯ ಮದುವೆಯನ್ನು ಯಾವ ದಿನಾಂಕದಂದು ಮಾಡಬೇಕು, ಏನು ಸಾಮಗ್ರಿಗಳ ಮೊದಲಿಗೆ ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡಿ, ನಿಮಗೆ ರಂಗೋಲಿ, ಕಲರ್ ಕಲರ್ ರಂಗೋಲಿ ಹಾಕ್ತೀರಾ, ರಂಗೋಲಿ ಬೇಕಾಗುತ್ತೆ. ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ, ಅರಿಶಿನ ಕೊಂಬು, ಬಳೆ ಮತ್ತು ಬ್ಲೌಸ್ ಪೀಸ್ ಅಥವಾ ಸೀರೆ, ಹೂವುಗಳು ಬೇಕಾಗುತ್ತೆ, ಬಣ್ಣ ಬಣ್ಣದ ಹೂವುಗಳು. ನೈವೇದ್ಯಕ್ಕೆ ಸಿಹಿ ಮತ್ತು ಖಾರವನ್ನು ಎರಡನ್ನೂ ಇಟ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಜೊತೆಯಲ್ಲಿ ನೀವು ಕೃಷ್ಣನ ವಿಗ್ರಹ ಇದ್ರೂ ಸಹ ಇಟ್ಕೊಳ್ಳಿ, ಸಾಲಿಗ್ರಾಮ ಇದ್ರೂ ಇಟ್ಕೊಳ್ಳಿ. ಮತ್ತು ವಿಷ್ಣುವಿಗೆ ಸಂಬಂಧಪಟ್ಟ ಅವತಾರಗಳಲ್ಲಿ ಯಾವುದೇ ಒಂದು ವಿಗ್ರಹವಿದ್ರೂ ನೀವು ತಾಯಿಯ ತುಳಸಿ ಮಾತೆಯ ಪಕ್ಕದಲ್ಲಿ ಇಡೋದಕ್ಕೆ ಅದನ್ನು ಸಹ ತೊಳೆದು ಸಿದ್ಧತೆಯನ್ನು ಮಾಡ್ಕೊಳ್ಳಿ. ತುಳಸಿಯ ಪೂಜೆಗೆ ಮತ್ತು ನವ ವಧು ಅಲ್ವಾ ತುಳಸಿ ಅಮ್ಮ, ಹಾಗಾಗಿ ಒಂದು 16 ಬಗೆಯ ವಸ್ತುಗಳು, 16 ಬಗೆಯ ವಸ್ತುಗಳಂದರೆ ಬಳೆ ಬಿಚ್ಚೋಲೆಯಲ್ಲಿ ಬರುವಂಥ ವಸ್ತುಗಳಾಗಿರ್ಬೋದು, ನೇಲ್ ಪಾಲಿಶು, ಸ್ಟಿಕ್ಕರು, ಆ ರೀತಿಯಾಗಿ ಇಟ್ಕೊಳ್ಳಿ. ನೀವೇನು ಇವಾಗ ಲಕ್ಷ್ಮೀ ದೇವರಿಗೆ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡು ತಿರ್ಗಾ ಮತ್ತೆ ತೆಗೆದು ಇಟ್ಕೊಳ್ತಾರೋ ಅದೇ ರೀತಿಯೇ ಕೂಡ ಆ ತಾಯಿಗೂ ನೀವು ಒಂದು ತಟ್ಟೆನಲ್ಲಿ ಜೋಡಿಸ್ಕೊಳ್ಬೇಕಾಗತ್ತೆ. ಅರಿಶಿನ ಕೊಂಬು, ನೇಲ್ ಪಾಲಿಶು, ಕಣ್ಕಪ್ಪು, ಕನ್ನಡಿ, ಬಾಚಿನಿಕೆ ಮತ್ತು ಬಳೆ ಆಗಿರಬಹುದು, ಜಡೆಬಿಲ್ಲೆ ಆಗಿರ್ಬೋದು, ಸೊಂಟದ ಡಾಬ್ ಆಗಿರಬಹುದು, ಈ ರೀತಿಯಾಗಿ ಅಲ್ಲಿ ಕೈಯಲ್ಲಿ ಹಾಕುವಂಥ ಅಲ್ತ ಆಗಿರಬಹುದು, ಮೆಹಂದಿ ಆಗಿರಬಹುದು, ಮತ್ತು ಈ ರೀತಿಯಾಗಿ ತಲೆಯಲ್ಲಿ ಮುಡ್ಕೊಳ್ಳುವಂಥ ಹೂವಾಗಿರ್ಬೋದು, ಬೈತಾಲೆ ಬೊಟ್ಟಾಗಿರ್ಬೋದು. ಒಟ್ಟಿನಲ್ಲಿ ಟೋಟಲಾಗಿ 16 ಬರೋ ರೀತಿಯಲ್ಲಿ ನೀವೆಲ್ಲವನ್ನು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಗೆಜ್ಜೆ ವಸ್ತ್ರ, ಅರಿಶಿನ ಕೊಂಬು, ಮತ್ತು ಪೂಜೆಗೆ ಏನೆಲ್ಲ ಒಂದು ಕರ್ಪೂರ, ಕಡ್ಡಿ ಕರ್ಪೂರ, ತೆಂಗಿನಕಾಯಿ, ಹಣ್ಣುಗಳು, ಮತ್ತು ಬ್ಲೌಸ್ ಪೀಸು, ಸೀರೆ, ನೀವೇನೇನೆಲ್ಲ ಇಟ್ಕೊಬೇಕು ಅಂದ್ಕೊಂಡಿದ್ರೆ ಅದೆಲ್ಲ ಇಟ್ಕೊಳ್ಳಿ. ಮತ್ತು ಕೋಸಂಬರಿ, ಪಾನಕ, ಈ ರೀತಿಯಾಗಿ ನಿಮ್ಗೆ ಏನೇನೆಲ್ಲ ಒಂದು ಇದಿರುತ್ತೋ ಅದನ್ನೆಲ್ಲವನ್ನು ಇಟ್ಕೊಂಡು ಪೂಜೆಯ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ನಾಳೆ ತುಳಸಿ ಹಬ್ಬ ಇದೆ ಅಂದರೆ ಹಿಂದಿನ ದಿನವೇ ನೀವು ತುಳಸಿ ಪಾಟ್ನೆಲ್ಲ ನೀಟಾಗಿ ತೊಳೆದುಬಿಟ್ಟು ಸುಣ್ಣ ಬಳಿಯೋ ಥರ ಇದ್ದರೆ ಸುಣ್ಣವನ್ನು ಬಳಿಬಹುದು. ಮತ್ತು ಇಲ್ಲ ನಮ್ಮದು ಪ್ಲಾಸ್ಟಿಕ್ ಪಾಟು ಚಿಕ್ಕದಾಗಿದ್ದರೆ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಅದರಲ್ಲಿ ಧೂಳು ಇದೆಲ್ಲ ಇದ್ದರೆ ತುಳಸಿ ಎಲೆಗಳನ್ನೆಲ್ಲ ನೀಟಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಫ್ರೆಶ್ಶಾಗಿ ಇಟ್ಕೊಂಡು ಅದನ್ನು ರೆಡಿ ಮಾಡ್ಕೊಳ್ಳಿ. ನೀವು ಸೀರೆಯನ್ನು ಉಡಿಸ್ತೀವಿ ಅಂತಂದರೆ ಮಳೆಯ ಒಂದು ಗಾಳಿಯ ವಾತಾವರಣವನ್ನು ನೋಡ್ಕೊಳ್ಳಿ. ಆ ಥರ ಇತ್ತು ಅಂತಂದರೆ ನೀವು ನಿಮ್ಮ ಮನೆಯ ಒಂದು ದೇವ್ರ ಮನೇಲಿ ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಲ್ನಲ್ಲಿ ಇಟ್ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ, ತುಳಸಿಯ ಪೂಜೆಯನ್ನು. ಮತ್ತು ಯಾವ ಒಂದು ದಿನಾಂಕದಂದು ಮಾಡಬೇಕನ್ನೋವಂಥದ್ದನ್ನು ನಾನಿವಾಗ ಸ್ಕ್ರೀನ್ ಮೇಲೆ ಬಿಡ್ತಾ ಇದ್ದೀನಿ ನೋಡಿ. ನಮಗೆ ಪ್ರಾರಂಭವಾಗ್ತಾ ಇರುವಂಥದ್ದು ಬಂದು ನವಂಬರು 2ನೇ ತಾರೀಕು 7:31 AMಗೆ ಆನ್ ಆಗ್ತಾ ಇರುವಂಥದ್ದು ತುಳಸಿಯ ವಿವಾಹ. ಮತ್ತು ಎಂಡ್ ಆಗ್ತಾ ಇರುವಂಥದ್ದು 5:07 PM November 3ನೇ ತಾರೀಕಿಗೆ ಮುಗಿತಾ ಇರುವಂಥದ್ದು. ನೀವು ಇವಾಗ ನಮಗೆ 2ನೇ ತಾರೀಕು ಹಬ್ಬ ಮಾಡೋಕ್ಕಾಗಲ್ಲ ಅನ್ನೋ ಪೂರ್ಣ ಪ್ರಮಾಣದ ಹಬ್ಬ ಇರುವಂಥದ್ದು ನವಂಬರ್ 2ನೇ ತಾರೀಕು. 3ನೇ ತಾರೀಕೆ ನೀವು ಮಾಡ್ತೀವಿ ಅಂದರೆ ಬೆಳಗಿನ ಜಾವ ಬೇಗನೆ ಎದ್ದು ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾಗತ್ತೆ. ನಾವು ಆದಷ್ಟು ತುಳಸಿ ಪೂಜೆಯನ್ನು ಸಂಜೆ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸಂಜೆ ಅಥವಾ ಬೆಳಗ್ಗೆ ನಿಮಗೆ ಯಾವಾಗ ಟೈಮ್ ಸಿಗ್ತದೆ ನೋಡಿ, ಆವಾಗ ಮಾಡ್ಕೊಳ್ಳಿ. ಆದಷ್ಟು ನೀವು 2ನೇ ತಾರೀಕಿನೇ ಪೂರ್ಣ ಪ್ರಮಾಣದ ಈ ಒಂದು ದ್ವಾದಶಿಯ ತಿಥಿ ಅನ್ನೋವಂಥದ್ದು ಇರುವಂಥದ್ದು. ಹಾಗಾಗಿ ಅವತ್ತಿನ ದಿವಸ ಪೂಜೆಯನ್ನು ಮಾಡ್ಕೊಳ್ಳಿ. ಈ ತುಳಸಿ ಹಬ್ಬ ಅನ್ನೋವಂಥದ್ದು ನಮಗೆ ಹೇಗೆ ಆಚರಣೆಗೆ ಬಂತು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ತುಳಸಿ ಅಮ್ಮ ಹೇಗೆ ಬಂತು, ಹೇಗೆ ಒಂದು ಈ ಒಂದು ಪ್ರತಿಯೊಬ್ಬರು ಈ ಒಂದು ತುಳಸಿಯ ಮದುವೆ ಬಗ್ಗೆ ತಿಳ್ಕೊಳ್ಬೇಕಾಗಿರುವಂಥ ಒಂದು ಮಹತ್ವದ ಒಂದು ಸಣ್ಣ ಚುಟುಕಾದ ಕಥೆಯನ್ನು ತಿಳಿಸ್ಕೊಡ್ತೀನಿ. ಜಲಂಧರ ಅಂಥೇಳಿ ಒಬ್ಬ ರಾಜನ ಇರ್ತಾನೆ. ಆ ರಾಜನು ದೇವಾನುದೇವತೆಗಳು ತುಂಬ ಕಾಟವನ್ನು ಕೊಡ್ತಾ ಇರ್ತಾನೆ. ಹಾಗಾಗಿ ಎಲ್ಲರೂ ಬಂದು ಶಿವನನ್ನು ಮೊರೆ ಹೋಗ್ತಾರೆ. ನೋಡಿ, ವಿಷ್ಣುವನ್ನು ಮೊರೆ ಹೋಗ್ತಾರೆ. ಸಾರಿ, ಶಿವ ಅಂತ ಬಂತು. ವಿಷ್ಣುವನ್ನು ಮೊರೆ ಹೋಗ್ತಾರೆ. ವಿಷ್ಣು ದೇವ ಏನು ಮಾಡ್ತಾರೆ, ಏನು ಮಾಡಬೇಕು ಅಂಥೇಳಿ ಗೊತ್ತಾಗೋದಿಲ್ಲ. ತುಂಬ ಸತಿ ಅವರನ್ನು ವಧಿಸೋದಕ್ಕೆ, ಈ ಒಂದು ಜಲಂಧರನ ವಧಿಸೋದಕ್ಕೆ ಹೋಗ್ತಾರೆ. ಆದರೆ ಯಾರನ್ನು ಕೈಯಲ್ಲೂ ಕೂಡ ಅವನನ್ನು ವಧೆ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂತೇಳಿ ಇದಕ್ಕೆ ಕಾರಣ ಹುಡ್ಕೊಂಡು ಹೋದಾಗ ಅವರ ಒಂದು ಹೆಂಡತಿಯ ಪತಿವ್ರತ, ಅವ್ರು ಏನು ಪತಿವ್ರತೆ ಆಗಿರ್ತಾರೋ ಅದೇ ಅವನನ್ನು ಕಾಪಾಡ್ತಾ ಇರುತ್ತೆ. ಆ ಒಂದು ಮಾಂಗಲ್ಯತ್ವನೇ ಅವನನ್ನು ಕಾಪಾಡ್ತಾ ಇರುತ್ತೆ. ಹಾಗಾಗಿ ಈ ಒಂದು ವಿಷ್ಣು ಪರಮಾತ್ಮ ಜಲಂಧರನ ಒಂದು ರೂಪವನ್ನು ಇದನ್ನು ಮಾಡಿಕೊಂಡು ಆ ಒಂದು ತುಳಸಿಯ ಒಂದು ಏನು ಪತಿವ್ರತ ಭಂಗವನ್ನು ಮಾಡ್ತಾರೆ. ಆವಾಗ ಆ ಒಂದು ಜಲಂಧರನ ವಧೆ ಕೂಡ ಆಗುತ್ತೆ. ಆವಾಗ ಪರಿಪರಿಯಾಗಿ ವಿಷ್ಣುವನ್ನು ಕೇಳ್ಕೊಳ್ತಾಳೆ. ಆಗ ವಿಷ್ಣು ದೇವ ಬಂದುಬಿಟ್ಟು, ನೀನು ಯಾವಾಗ ಸ್ಥಿರಕಾಲ ನೀನು ಎಲ್ಲರನ್ನು ಪೂಜಿಸಲ್ಪಡು, ನಿನ್ನ ಪ್ರತಿವ್ರತ ಧರ್ಮದಿಂದ ನೀನು ಇರೋದಕ್ಕೆ ಅಂಥೇಳಿ ವರವನ್ನು ಕೊಡ್ತಾನೆ. ಆದರೆ ನಾನು ಯಾಕೆ ಒಬ್ಬಳೇ ಇದು ಮಾಡಬೇಕಂತೇಳಿ ತುಳಸಿ ನನ್ನನ್ನು ಮದುವೆ ಆಗಬೇಕು ಅಂತೇಳಿ ಒಂದು ಮಾತನ್ನು ಇಟ್ಟಾಗ, ವರ್ಷಕ್ಕೆ ಒಂದು ಬಾರಿ ದ್ವಾದಶಿಯ ತಿಥಿ ದಿವಸ ಸಾಲಿಗ್ರಾಮ ರೂಪದಲ್ಲಿ ಮತ್ತು ಬೆಟ್ಟದ ನೆಲ್ಲಿಕಾಯಲ್ಲಿ ಕೂಡ ಶಿವನ ಇದು ವಿಷ್ಣುವಿನ ಒಂದು ವಾಸಸ್ಥಳ ಆಗಿರೋದ್ರಿಂದ ಸಾಲಿಗ್ರಾಮದ ಜೊತೆಗೆ ಒಂದು ತುಳಸಿಯ ವಿವಾಹವನ್ನುವಂಥದ್ದನ್ನು ಈ ಒಂದು ಕಲಿಯುಗದಲ್ಲಿ ಆಚರಣೆಗೆ ಬಂದಿದೆ ಅಂತೇಳಿ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ಅವತ್ತಿನಿಂದ ಇವತ್ತಿನವರೆಗೂ ಈ ಒಂದು ಕಥೆಯನ್ನು ಕತೆ ರೂಪವಾಗಿ ಮದುವೆಯನ್ನು ಮಾಡ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್.